Hi friends, good morning, welcome back to my sister YouTube channel. ನಮ್ಮ ಅಕ್ಕ ಹೇಳಿದ್ದು ನೆನ್ನೆಲೆ ನೀನೇ ಸ್ಟಾರ್ಟ್ ಮಾಡು ಅಂತ. ನೋಡಿ ನಮ್ಮ ಅಕ್ಕ ಹೆಂಗೆ ಬಿದ್ದಿದ್ದಾಳೆ. ಒಂದು ನಾಲ್ಕು ಬೆಡ್ಶೀಟ್ ಹೊಚ್ಬಿಟ್ಟು ಮಲಗಿಸಿದ್ದೀವಿ. ಟೈಮ್ ಬಂದು ಇವಾಗ ಏಳು ಮುಕ್ಕಾಲು, ಏಳು ನಲ್ವತ್ತಾರು. ಇವಾಗ ಎದ್ದಿದ್ದೀನಿ, ಇನ್ನು ಆಫೀಸ್ಗೆ ಹೋಗಬೇಕು. ಇವಾಗ ನಾನು ಏನಾದರೂ ಟಿಫನ್ ಮಾಡಿ ಬಟ್ಟೆ ಎಲ್ಲ ತೊಳೆದು ಹೊರಡಬೇಕು. ಅವಳಿಗೆ ಏಳಿಸ್ಬೇಕಂದ್ರೆ ಇವಾಗ ನಾನು ಬಂದು ಅವಳಿಗೆ ಟೀ ಮಾಡಿಕೊಡ್ಬೇಕು. ಟೀ ಮಾಡಿಕೊಟ್ಬಿಟ್ಟು ಏಳ್ಸಿದ್ರೆ ಏಳ್ತಾಳೆ. ಸರಿ ಫ್ರೆಂಡ್ಸ್, ಬಾಯ್. ನೋಡಿ ಅವಳು ಯಾವ ಅವತಾರದಲ್ಲಿ ಮಲ್ಗೋಳೆ ಅಂತ. ಒನ್ ಟೂ ತ್ರೀ ಮೂರು ಬೆಡ್ಶೀಟು ದಿಂಬೆಲ್ಲ ನೋಡಿ ನೆಲದಲ್ಲಿ ಮಲ್ಗೋಳೆ. ಮನೆ ತುಂಬ ಅವಳೇ ಮಲ್ಕೊತಾಳೆ. ಆಲ್ರೆಡಿ ಟೈಮ್ ನೋಡಿ. ಇವಾಗ ನಾನು ಅವಳಿಗೆ ಕಾಫಿ ಇಟ್ಕೊಟ್ಬಿಟ್ಟು ಟೀ ಇಟ್ಕೊಟ್ಬಿಟ್ಟು ಅವಳನ್ನ ಎಬ್ಬಿಸ್ತೀನಿ. ಅಲ್ಲಿ ತನಕ ಬಾಯ್.
ಹೇಳು ಕೃತು. ಕೃತು,
ಹದಿನಾರು ಸರಿ ಫೋನ್ ಮಾಡ್ತಾರೆ ಮನೆ ಫೋನ್ ಇದ್ರೆ.
ಹ್ಞೂ, ಅವಳಿಗೆ ಯಾಕೆ ತೋರಿಸ್ಕೊಟ್ಟಿದ್ದೀರಿ ಫೋನ್ ನಂಬರ್ನ?
ಅಯ್ಯೋ, ತೋರ್ಸ್ಕೊಟ್ಟಿದ್ದೀನ ನಾನು.
ನೀನೇನೋ ಹುಡುಗ ಹೆಣ್ಣು ಮಾಡಕ್ ಗೊತ್ತದ?
ಹ್ಮ್, ಇಲ್ಲ, ಹಾಲ್ ಕುಡಿತಾ ಅದೇ ಮಗ. ಯಾವ ಹೊತ್ಕೊಂಡು ಓಡೋಯ್ತಾಳ ಅವಳಗ್ ಮಾಡಕ್ ಬರ್ದ ಹೋದ್ರಲ್ಲಿ ಎಂತಕರ. ಏನ್ ಮಾಡ್ತಾ ಇದ್ದೀರಿ?
ಏನಿಲ್ಲ ಕಣಮ್ಮ, ಇವಾಗ ಇವಾಗ ಎದ್ದು ಅವಳು ಕಾಫಿ ಮಾಡಿ ಕೊಡ್ತಾ ಇದ್ದೀನಿ.
ಓ, ಮತ್ ತಿಂಡಿ ಮಾಡ್ಕೊಂಡು ಹೋಗೋದ್ ಯಾವಾಗ?
ಜೀನಿ ಮಾಡ್ಕೋತೀನಿ, ತಿಂಡಿಗೆ ರೈಸ್ ಐತೆ. ಹ್ಮ್ ಪಾಪು ಹೋದ್ಲಾ?
ಹೋಯ್ತಾಳೆ ಈಗ. ಮಗ ತೊಳಿ ಬಂತ ಇದೀನಿ, ಬಿಸ್ನೀರ್ ಮಾಡ್ತಿದೀನಿ, ಪಲಾವ್ ಮಾಡಿದೀನಿ,
ಹ್ಞೂ, ಸಾಕಾ?
ಹೂರ್ಣ ಹಾಕಿದೀನಿ. ಆ ಅಪ್ಪಾಜಿ ಹೋಯ್ತ ಬಾಗ್ಲೆ.
ಅಪ್ಪಾಜಿ ಇಲ್ಲ? ಕೆಲ್ಸಕ್ಕ?
ಹಾ.
ಮತ್ತೆ ಅದ್ ಯಾರೋ ಫೋನ್ ಮಾಡಿದ್ರಲ್ಲ, ನಿಮ್ಮ ಅಪ್ಪಾಜಿ ಬಂದಿಲ್ಲ ಅಂತ.
ಯಾವಾಗ?
ಈಗ ಅದಕ್ಕೆ ಸುಷ್ಮಾ ಮಾಡಿದ್ದು.
ಅಯ್ಯೋ, ಸಂತೋಷ ಇಲ್ಲಿ ಹುಡುಕ ಬಂದಿದ.
ಹ್ಮ್, ಸರಿ ಆಯ್ತು ಕಣಮ್ಮ.
ಮಾತಾಡ್ತೀನಿ ಬೇಡ ಹಲ್ಲುದು. ಬಾಯ್.
ಕರೆಕ್ಟಾಗಿ ಮಾತಾಡ್ ಕೃತು. ಬಾಯ್. ಹ್ಮ್.
ಹಲೋ,
ಹಾಂ,
ಕಟ್ ಮಾಡಿ. ಅವಳು ಅವಳು ಆಡ್ತಾಳೆ. ಬಿಸಿ ಮಡಗಿದೀನಿ, ಅಲ್ಲಿ ಜ್ಯೂಸ್ ಬಣ್ಣ ಅಲ್ಲಿ ರಗ್ ಓದ್ಕೊಂಡ್ ಮನ್ಗೊಳೆ ಜ್ಯೂಸ್ ಕುಡ್ಬಿಟ್ಟು ಒಂದ್ ಬಾಟ್ಲಿ.
ಯಾಕೆ ಇಷ್ಟು ಬೆಳ ಬೆಳಗ್ಗೆನೆ ಏಳಿಸ್ತೀಯ ಮಗಿನ?
ನಾನ್ ಏರ್ಸಕ್ ಹೋಗಿದ್ನ, ನಾನು ಎದ್ ಬಂದಿದ್ದೆ, ಅವಳು ಎದ್ಬಿಟ್ಟು ಬಂದು
ಹ್ಮ್
ಅಪ್ಪಾಜಿ ಅಷ್ಟೊತ್ತಿಗೆ ಹೊಲ್ತಗೊಂಡ್ ಬಂದು ರೌಂಡ್ ಕರ್ಕೊಂಡ್ ಹೋಗು ಅಂದ್ಬಿಟ್ಟು ಜ್ಯೂಸ್ ತೆಗೆದ್ಕೊಂಡ್ಬಂದು ಒಂದ್ ಬಾಟ್ಲಿ ಜ್ಯೂಸ್ ಕುಡ್ಬಿಟ್ಟು ರಘು ರಘು ಹೊತ್ಕೊಂಡ್ ಮನ್ಗೊಳೆ.
ಬೆಳ್ ಬೆಳಗ್ಗೆ ಬರೀ ಬೆಳ್ ಬೆಳಗ್ಗೆ ಬರೀ ಕುಡಿಯೋದು ತಿನ್ನೋದೇ ಅವಳದಂತೂ.
ಹ್ಮ್, ಈಗ ಯಾರೇ ಹೇಳೋಳೆ ಕಾರ್ಮೆಂಟಿಂದ ಬಂದ್ಬಿಟ್ಟು ಚಾಕ್ಲೇಟ್ ತಕೊಂಡ್ ತಿನ್ಬೇಕಂತ.
ಓ
ಈಗ ಜ್ಯೂಸ್ ಕುಡ್ಬಿಟ್ಟು ಮನ್ಗೊಳೆ, ಕಾರ್ಮೆಂಟಿಂದ ಬಂದ್ ಚಾಕ್ಲೇಟ್ ತಕೊಂಡ್ ತಿನ್ಬೇಕಂತೆ.
ಹಾ,
ದಿನಕ್ಕೆ ಐವತ್ತು ರೂಪಾಯಿ ಆದ್ರೂ ಸಾಧ್ಯ ಇಲ್ಲ.
ಏನೋ ನೀವು
ಹತ್ತು ಸೆಲ್ಫ್ ಮೇಲೆ ಎಲ್ಲಾನು ಹುಡುಕ್ತಾಳ್ಕಂಡೆ ಸಿಕ್ಕಿರೋ ಹೊತ್ಕೊಂಡ್ ಹೋಯ್ತ್ಲೇ ಇರ್ತಾಳ, ಅಷ್ಟು ಇಷ್ಟು ಅನ್ನಕಲ್ಲ. ರಬಸ್ ಮುಂದೆ ಒತ್ತಿರೋ ಹೊತ್ ಮಾಡಕಲ್ಲ. ಜ್ಯೂಸ್ ಕುಡಿದ್ಲೆಲ್ಲ ಅಪ್ಪಲ ಚಳತ್ಕೊಂಡದೆ ರಗ್ ಹೊತ್ಕೊಂಡ್ ಮನ್ಗೊಳೆ ರಗ್ ಎಳ್ಕೊಂಡ್ ಬಂದ್ ರೂಮಿಂದ.
ಏ
ಚಿಂಟು ಟಿವಿ ಹಾಕೊಂಡು ಜ್ಯೂಸ್ ಕುಡ್ದ್ಬಿಟ್ಟು ಹಾಲು ಕುಡ್ದ್ಬಿಟ್ಟು.
ಲೇ ತಗೊಳ್ಳೆ.
ಸರಿ ಬಿಡು.
ಹಾ ಸರಿ ಕಣಮ್ಮ, ಆಯ್ತು, ನಾನು ಹೊರಡ್ಬೇಕು. ಹ್ಮ್.
ಈ ವ್ಲಾಗ್ನ ನಮ್ಮ ಅಕ್ಕ ಮುಂದೆ ಕಂಟಿನ್ಯೂ ಮಾಡ್ತಾಳೆ. ಇದ್ಮೇಲೆ ಈಗ ಅವಳಿಗೆ ಟೀ ಮಾಡಿಕೊಟ್ಟು ಆಮೇಲಿಂದ ಅವಳು ಕಂಟಿನ್ಯೂ ಮಾಡ್ತಾಳೆ. ಎಲ್ರಿಗೂ ಬಾಯ್.
ನಾನು ನಮ್ಮ ಅಕ್ಕಂಗೆ ಕಾಫಿ ಕೊಟ್ಟು ಆಲೇ ಟೆನ್ ಮಿನಿಟ್ಸ್ ಆಗಿದೆ ನೋಡಿ. ಕುಡಿದ್ಬಿಟ್ಟು ಎಲ್ಲ ಹಾಸಿಗೆನೂ ಕಾಲ ಮೇಲೆ ಹಾಕೊಂಡು ಹೆಂಗೆ ಕೂತಿದ್ದಾಳೆ. ಝೂಮ್ ಮಾಡಿದ್ರೆ ಬೇಡ.
ಎಂಟು ಗಂಟೆ ಆಯಿತು ಫ್ರೆಂಡ್ಸ್, ಹೇಳೋಕ್ಕಾಗ್ತಾ ಇಲ್ಲ. ಕಾಫಿ ಕುಡಿದ್ಬಿಟ್ಟು ಸೊ ಮೊಬೈಲ್ ವಾಟ್ಸಪ್ಪು ವೈಟಿನೇ ನೋಡಿ ಚೆಕ್ ಮಾಡೋದು. ಆಮೇಲಿಂದ ಇನ್ಸ್ಟಾ ಅಥವಾ ಇನ್ನೊಂದು ನೋಡ್ತಾ ಇರ್ತೀನಿ ಫ್ರೀ ಇದ್ದರೆ ಮಾರ್ನಿಂಗ್.
ಆನೇ ಮಾಡಿಲ್ಲ. ಹಾಂ, ಆನ್ ಮಾಡಿದ್ದೀನಿ. ಸೊ ಸಾರಿ. ಅಲ್ಲಿ ನೋಡಿ ನಮ್ಮ ಬೆಕ್ಕು ಹೆಂಗೆ ಹೋಯ್ತಾವಳೆ ಹಿಂದೆ.
ಎಂಟು ಗಂಟೆ ಆಯಿತು ಗೈಸ್. ಇವಾಗ ಇದನ್ನೆಲ್ಲ ಎತ್ತಿ ಕಸ ಗುಡಿಸಿ ಇವಳು ಜೀನಿ ಕುಡಿದ್ಬಿಟ್ಟು ಹೋಗ್ತಾಳೆ. ನಾವು ತಿಂಡಿಗೆ ಏನಾದರೂ ಮಾಡ್ಕೊಂಡು ತಿನ್ನಬೇಕು. ಚಳಿ ಚಳಿ ನನಗೆ ಆಗ್ತಾ ಇಲ್ಲ ಹೇಳೋಕ್ಕೆ. ಒನ್ ಒನ್ ಟೂ ತ್ರೀ ಮೂರು ಬೆಡ್ಶೀಟ್ ಹಚ್ಕೊಂಡಿದ್ದೀನಿ, ಹಂಗೂ ಚಳಿ.
ಸರಿ ಎದ್ದು ಹೇಳು, ಎದ್ದೆಲ್ಲ ನಿಂಬಿಸು. ಅಲ್ಲೇ ಎಂಟು ಗಂಟೆ ಆಯಿತು.
ತಾಳೆ ಹೇಳ್ತೀನಿ.
ಏನು ಇವತ್ತು ಪ್ಲ್ಯಾನು?
ಏನು ಪ್ಲ್ಯಾನ್ ಇಲ್ಲ ಕಣೋ, ನಂದು ಯಾವ ಪ್ಲ್ಯಾನ್?
ಮನ್ ನಡಿ ಊರಿಗೆ.
ಇವಳಿಗೊಂಥರ ಸುಮ್ಮನ ಗುರು, ನನ್ನ ಇಷ್ಟ.
ಗುರು ಅಲ್ಲಿ ಮಗ ಐತೆ, ಹೋಯ್ತಾ ಇರು.
ನಿಂದ ನಂದ?
ನಂದೆ.
ಅವಳು ಫೋನ್ ಮಾಡಿದ್ಲಲ್ಲ, ಅದು ರೆಕಾರ್ಡ್ ಮಾಡ್ಕೊಂಡ, ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಅದು ಲೌಡ್ ಸ್ಪೀಕರ್ ಕೊಡಬೇಕು ಅವ್ರು.
ಮಾಡಿದ್ದೀನಿ, ಮಾತಾಡಿರೋದು ಕೇಳಿಸ್ತಿಲ್ಲ. ಹ್ಞೂ ಕೊಟ್ಟಿದ್ದೀನಿ,
ಈಗ ನನ್ನ ಫೋನಲ್ಲಿ ಲೌಡ್ ಸ್ಪೀಕರ್ ಕೊಡಬೇಕು.
ನನ್ನ ಫೋನಲ್ಲಿ ಕೊಟ್ಕೊಂಡಿದ್ದೀನಿ. ಅಲ್ಲ ನನ್ನ ಹಾಂ ನಿನ್ನ ಫೋನಲ್ಲಿ ಲೌಡ್ ಸ್ಪೀಕರ್ ಕೊಟ್ಟಿದ್ದೀನಿ.
ಕೇಳಿಸ್ತದಲ್ಲ?
ಕೇಳಿಸ್ತಿಲ್ವ? ನನ್ರಲ್ಲಿ ಕೇಳಿಸು, ಆಮೇಲೆ ನೋಡೋಣ. ಸರಿ ಬಾಯ್, ನಾನು ರೆಡಿ ಆಗಬೇಕು.
ಸರಿ, ಬಾಯ್ ಗೈಸ್. ನಾನು.
ಟೈಮ್ ಡ್ಯೂಟಿಗೆ ಟೈಮ್ ಆಯಿತು. ನಮ್ಮ ಅಕ್ಕ ಇಲ್ಲಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಳೆ. ಅವರು ಏನು ಹಾಸಿಗೆಗಳನ್ನು ಒದ್ರಿ ನೀಟ್ ಮಾಡೋ ಬ್ಯುಸಿಲಿದ್ದಾರೆ ಮೇಡಮ್ ಅವರು. ಬಾಯ್ ಮಾಡಿ ಹೋಗ್ತೀನಿ ನಾನು.
ಬಾಯ್. ಟೈಮು ಒಂಬತ್ತು ಗಂಟೆ ಆಯಿತು. ಎಲ್ರಿಗೂ ನನ್ನ ಕಡೆಯಿಂದ welcome back to my YouTube channel ಅಂತ ಹಂಗೆ ಹೇಳಿದ್ದಾಳೆ, ನಂಗೆ ಹೇಳಲಿಲ್ಲ ಅಂದರೆ ಸಮಾಧಾನ ಇಲ್ಲ. ಎಲ್ಲ ಹೇಗಿದ್ದೀರಾ? ಸಖತ್ತಾಗಿದ್ದೀರಲ್ಲ? My favourite ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ದೊಡ್ಡಮ್ಮ ಈ ಕಡೆ ಬಿಸಿನೀರು ಕಾಯಿಸಿತ್ತು, ಬೇಗ ಬೇಗ ಉಪ್ಪಿಟ್ಟಾಗಲಿ ಅಂತ ರವೆ ಹುರಿದಿಟ್ಕೊಂಡಿದ್ದೀನಿ. ಈಗ ಉಪ್ಪಿಟ್ಟು ತಿಂದ್ಬಿಟ್ಟು ವೀಡಿಯೋ ಎಡಿಟಿಂಗ್ ಮಾಡಬೇಕು ನಿನ್ನೆದನ್ನ. ಟೈಮು ಎರಡು ಗಂಟೆ ಹದಿಮೂರು ನಿಮಿಷ ಆಯಿತು. ಯಾಕೋ ಇವತ್ತು ವ್ಲಾಗ್ ಮಾಡೋಕ್ಕೆ ಮನಸ್ಸಿಲ್ಲ, ಯಾಕೆ ಹಿಂಗಾಯ್ತು ಅಂತ ಗೊತ್ತಿಲ್ಲ. ಯಾಕಂದರೆ ಬೆಳ ಬೆಳಗ್ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿಲ್ವಲ್ಲ, ಅದಕ್ಕೆ ಫಾರ್ ಫಸ್ಟ್ ಟೈಮ್ ನನ್ನ ತಂಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದಾಳೆ. ಬೆಳಗ್ಗೆಯಿಂದ ನಾನು ಇನ್ನೂ ಮಲ್ಕೊಂಡ್ಬಿಟ್ಟಿದ್ದೆ. ಖುಷಿ ಆಯಿತು. ಯಾಕೋ ಒಂಥರ ಇವತ್ತು ಆ್ಯಕ್ಟಿವ್ ಆಗೇ ಇಲ್ಲ ನಾನು, ಒಂಥರ ಮಂಕು. ಜಸ್ಟ್ ಇವಾಗ ಸ್ನಾನ ಮಾಡ್ಕೊಂಡು ಬಂದೆ. ಏನಂತ ಹೇಳಿದ್ರೆ ಊಟ ಆಯಿತು, ಹುಣಸೆ ಹುಳಿ ಮತ್ತು ತಂಗಳಾನ ಆಯಿತು, ತಿಂದೆ. ಹಸ್ವಾಯ್ತಿತ್ತು ಅಂಥೇಳಿ ಹನ್ನೆರಡು ಮುಕ್ಕಾಲಿಗೆ ತಿಂದೆ. ಹಾಗೆ ಸುಮ್ಮನೆ ಮೊಬೈಲ್ ನೋಡ್ಕೊಂಡು ಒದ್ದಾಡ್ತಾ ಇದ್ದೆ. ಸೊ ತುಂಬ ಕ್ವಶನ್ಸುಗೆ ಆನ್ಸರ್ ಮಾಡಿದ್ದೀನಿ. ಆ್ಯಂಡ್ ಇನ್ನೊಬ್ಬರು ಸಿಸ್ಟರು, ನಿಮ್ಮ ನೀವು ದೊಡ್ಡಮ್ಮ ಅಂತೀರಾ, ಅವರು ಕೂಡ ನಿಮ್ಮ ಅವರು ಕೂಡ ಯಾಕೆ ದೊಡ್ಡಮ್ಮ ಅಂತಾರೆ ಅಂತ ಒಬ್ಬರು ಕಮೆಂಟ್ ಹಾಕಿದರು. ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನಮ್ಮ ದೊಡ್ಡಮ್ಮನ ಮನೇಲಿ ಇದ್ದಾಳೆ ಅಂತ ಹೇಳಿ ನಮ್ಮ ದೊಡ್ಡಮ್ಮನ ಮಗಳು ಅಂತ ನೀವು ಅಂದ್ಕೊಂಡಿದ್ದೀರಾ. ಅದಲ್ಲ, ಅವಳು ನನ್ನ ಸ್ವಂತ ತಂಗಿನೇ. ನಾವಿಬ್ಬರು ಅಕ್ಕ ತಂಗಿರು, ಇಬ್ಬರೇ ನಾವು ಹೆಣ್ಮಕ್ಳು. ನಮ್ಮ ದೊಡ್ಡಮ್ಮಂಗೆ ಎಷ್ಟು ಜನ ಮಕ್ಕಳು ಅಂದರೆ ಇಬ್ಬರು ಗಂಡು ಮಕ್ಕಳು, ಅಣ್ಣದಿರಿದ್ದಾರೆ. ಅವಳು ಡಿಗ್ರಿ ಮುಗಿದ್ಮೇಲೆ ಒಂದು ಒಂದೂವರೆ ವರ್ಷನ ಏನೋ ಮನೇಲಿದ್ಲು. ಅವಾಗ ನನ್ನ ಬಾಣ್ತಿ ಟೈಮಲ್ಲಿ ನನ್ನ ಕೃತನ ನೋಡ್ಕೋತಾ ಇದ್ಲು. ಡಿಗ್ರಿನೂ ಮುಗ್ದಿತ್ತು. ಸೊ ಅಲ್ಲೆಲ್ಲ ಊರಲ್ಲೆಲ್ಲ ಕೆಲಸ ಹುಡ್ಕಿದ್ಲು, ಸಿಕ್ಕಿಲ್ಲ. ಅದಾದಮೇಲೆ ಬ್ಯಾಂಗ್ಳೂರಿಗೆ ಬಂದಿದ್ದು ನಮ್ಮ ದೊಡ್ಡಮ್ಮನ ಮನೇಲಿ ಇದ್ಕೊಂಡು, ಸೊ ಜಾಬ್ ಮಾಡೋಕ್ಕೆ ಅಂತ ಹೇಳಿ. ಹಾಗಾಗಿ ಅವಳು ನಮ್ಮ ದೊಡ್ಡಮ್ಮನ ಮನೇಲೇ ಇದ್ದಾಳೆ ಮೂರು ವರ್ಷ. ಸ್ಟಾರ್ಟಿಂಗ್ ನಾನು ಯೂಟ್ಯೂಬ್ ಮಾಡಿ ಸ್ಟಾರ್ಟಿಂಗ್ ಒಂದು ಏಳು ತಿಂಗಳು ಅವಳು ನನ್ನ ಚಾನಲಲ್ಲೇ ಕಾಣಿಸ್ಕೊಂಡಿಲ್ಲ. Because ಅವಳು ಊರಿಗೂ ಬಂದಿರಲಿಲ್ಲ, ನಾನು ಬೆಂಗ್ಳೂರಿಗೂ ಬಂದಿರಲಿಲ್ಲ. ಅದಾದಮೇಲೆ ತುಂಬ ಜನಕ್ಕೆ ಗೊತ್ತಾಗಿದ್ದು ನನಗೆ ತಂಗಿ ಇದ್ದಾಳೆ, ಹಿಂಗೆ ಬೆಂಗಳೂರಲ್ಲಿದ್ದಾಳೆ ಅಂತ ಹೇಳಿ. ಹಳೆ ಹಳೆ ಸಬ್ಸ್ಕ್ರೈಬರ್ಸ್ಗೆಲ್ಲ ಗೊತ್ತಿರುತ್ತೆ. ಈಗ ಹೊಸ ಹೊಸ್ದಾಗಿ ಸಬ್ಸ್ಕ್ರೈಬ್ ಆಗಿರ್ತೀರ ಅಥವಾ ವೀಡಿಯೋಸ್ ನೋಡ್ತಿರ್ತೀರಲ್ಲ, ಅವ್ರಿಗೆ ಗೊತ್ತಿರಲ್ಲ, ದೊಡ್ಡಮ್ಮನ ಮಗಳು ಅಂತ ಅಂದ್ಕೊಂಡ್ಬಿಟ್ಟಿದ್ದೀರಾ. ಇಲ್ಲ, ನಮ್ಮ ದೊಡ್ಡಮ್ಮಂಗೆ ಇಬ್ಬರು ಗಂಡು ಮಕ್ಕಳು, ನಾವಿಬ್ಬರು ಹೆಣ್ಮಕ್ಳಿರೋದು, ಓಕೆನಾ. ಅವಳು ಇಲ್ಲಿ ಜಾಬ್ಗೋಸ್ಕರ ಇದ್ದಾಳೆ. ಇನ್ನೊಂದು ಸ್ವಲ್ಪ ತಿಂಗಳುಗಳಿರ್ತಾಳೆ, ಯಾಕಂದರೆ ಮದುವೆ ಫಿಕ್ಸ್ ಆಗಿದ್ವಲ್ಲ, ಮದುವೆ ಆಗಿ ಅವ್ರ ಹಬಿ ಮನೆಗೆ ಹೊರಟೋಗ್ತಾಳೆ. ಇನ್ನು ನಾನು ಅಮ್ಮನ ಮನೇಲಿ ಪಾಪು ಜೊತೆ ಇರ್ತೀನಿ ಅಷ್ಟೇ ಗೈಸ್. ಇನ್ನೇನಾದರೂ ಡೌಟ್ ಇದ್ದರೆ ಹೇಳಿ, ಓಕೆನಾ.
ಈಗ ನೋಡಿ ಬೆಂಗಳೂರಲ್ಲಿ ಬಕೆಟಲ್ಲಿ ನೀರು ಇಟ್ಟಿದ್ದಾರೆ, ಕುಡಿತೈತೆ. ಅಲ್ಲೊಂದು ನೋಡಿ ಹೆಂಗೆ ತಿಂತೈತೆ ಅಂತ. ಏನು ಸರಿಯಾಗವೆ ಗೈಸ್. ಇಲ್ಲೇ ಪಕ್ಕದಲ್ಲೇ ಹೋಯ್ತೆ. ಓ ಸೊಪ್ಪು ಬಿಡ್ತಾ ಇಲ್ಲ, ಹೆಂಗೆ ತಿಂತಾವೆ ಸುತ್ತಾಕೊಂಡು. ಅಜ್ಜಿ ಹೇಳ್ದೆ ಅದು ಬೂಂದಿ ಖಾರ ಇಲ್ಲ ಅಂದರು. ನೀವು ತಪ್ಪು ತಿಳ್ಕೊಬೇಡಿ, ಖಾರ ನಮಗೆ ತಿನ್ನೋಕ್ಕೆ ಅಂತ, ನಮಗಲ್ಲ ಬೆಕ್ಕಿಗೆ. ಆ ಬೆಕ್ಕು ಅನ್ನ ತಿನ್ನಲ್ಲ, ಹಾಲು ಕುಡಿತದೆ. ಮತ್ತು ಬೂಂದಿ ಖಾರ ಪಾಠ ಮಾಡಿಬಿಟ್ಟವ್ರೆ, ಬೂಂದಿ ಖಾರ ತಿಂತದೆ. ಇಲ್ಲ ಅಂದರೆ ನಾನ್ ವೆಜ್ಜು, ನಾನ್ ವೆಜ್ ಮಾಡಿದಾಗ ನಾನ್ ವೆಜ್ಜು. ಮುಂಚೆ ಅಂದರೆ ನಮ್ಮ ಅಣ್ಣ ಜಿಮ್ಗೆ ಹೋಗ್ಬೇಕಾದ್ರೆ ಮೊಟ್ಟೆ ತರುತ್ತಲ್ಲ ಎಗ್ಗು, ಆವಾಗ ಮೊಟ್ಟೆ ಹಾಕ್ತಾರೆ. ಅಯ್ಯೋ ಸ್ಟಾರ್ಟಿಂಗೆಲ್ಲ ಅಂದರೆ ಈಗ ಒಂದು ನಾಲ್ಕೈದು ವರ್ಷದ ಹಿಂದೆ ನಾನು ಮದುವೆ ಆಗಿರಲಿಲ್ಲ ಆವಾಗ ಅದಕ್ಕೆ ಅಂತಲೇ ಹೇಳಿ ಸಪ್ರೇಟು ಕಾಲು ಕೆ ಜಿ ಚಿಕನ್ ಎಲ್ಲ ತಂದು ಹಾಕಿ ಸಾಕಿದರು. ಇವಾಗ ಅದು ಅನ್ನನೇ ತಿನ್ನಲ್ಲ ಗೈಸ್. ನಮ್ಮೂರಲ್ಲಿ ಬೇಕು ಎಂಥ ಸಾರಲ್ಲಿ ಅನ್ನ ಕಲ್ಸಕ್ರು ತಿಂತವೆ ಬೇಕು ಅಂದರೆ. ಅಂದರೆ ಹಾಲಲ್ಲೇ ಜಾಸ್ತಿ ತಿನ್ನೋದು, ಬಟ್ ಇದು ಹಾಲಲ್ಲೂ ಅನ್ನ ತಿನ್ನಲ್ಲ. ನಾನು ನೋಡಿ ಮಠ ಮಠ ಮಧ್ಯಾಹ್ನ ಬೆಕ್ಕಿಗೆ ಖಾರ ಥರ ಕೊಯ್ತಾ ಇದ್ದೀನಿ. ಇಲ್ಲೇ ಪಕ್ಕದಲ್ಲಿ ಸಿಕ್ಬಿಟ್ಟಿದ್ರೆ ಹೆಲ್ಪ್ ಆಗಿರೋದು. ಇಲ್ಲಿ ಟೌನಲ್ಲಿ ಇನ್ನೊಂದು ಅಂಗಡಿ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಸಿಕ್ಕಿದ್ರೆ ಸರಿ, ಇಲ್ಲ ಅಂದರೆ ಇನ್ನೂ ಫುಲ್ಲು ಕೆಳಗಡೆ ಬ ನೆನ್ ನಡ್ಕೊಂಡು ಹೋಗ್ಬೇಕು ಅಲ್ಲಿ ತನಕ. ಇಲ್ಲಿದ್ದರೆ ಓಕೆ. ಬೂಂದಿ ಖಾರ ತೊಗೊಂಡೆ, ಹತ್ತು ರೂಪಾಯಿಗೆ ಇಷ್ಟು ಕೊಟ್ಟರು. ಹತ್ತು ರೂಪಾಯಿಗೆ ಸುಮ್ಮನೆ ಒಂದು ದೊಡ್ಡ ಪ್ಯಾಕೆಟ್ ತಂದು ಇಟ್ಟಿದ್ರು, ಅದು ಖಾಲಿ ಆಗ್ಬಿಟ್ಟೈತೆ. ಅದಕ್ಕೆ ಇವಾಗ ಸದ್ಯಕ್ಕೆ ತರೋಗಿ ಹತ್ತು ರೂಪಾಯಿಗೆ ಅಂತು. ಏನು ಮಕ್ಕೆ ಹೊಡಿತೈತೆ ಬಿಸಿಲು, ಮೊಬೈಲ್ ಕೂಡ ಕಾಣ್ತಾ ಇಲ್ಲ ಫುಲ್ ಬ್ರೈಟ್ನೆಸ್ ಕೊಟ್ಟರೆ. ಯಾಕೋ ಇವತ್ತು ಮೂಡೇ ಇಲ್ಲ ಫ್ರೆಂಡ್ಸ್, ನನಗೆ ವ್ಲಾಗ್ ಮಾಡೋಕ್ಕೆ ಮನಸ್ಸಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಒಳಗಡೆಲ್ಲ ಇದ್ದೀನಲ್ಲ, ಅದಕ್ಕೇನೋ ಔಟ್ಸೈಡ್ ಓಡಾಡಿದ್ರೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ.
ಆಲ್ರೆಡಿ ಮಧ್ಯಾಹ್ನ ಆಗೋಗ್ಬಿಟ್ಟಿದೆ. ಇವಾಗ ನಮ್ಮ ದೊಡ್ಡಮ್ಮಂದು ಒಂದೆರಡು ರೇಷ್ಮೆ ಸೀರೆ ನಿಮ್ಮ ಹತ್ರ ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಅತ್ತಿಗೆನೂ ಕೂಡ ಬರ್ತಾ ಇದ್ದಾರಂತೆ, ಕಾಲ್ ಮಾಡಿದರು ನಮ್ಮ ದೊಡ್ಡಮ್ಮಂಗೆ, ಬೆಳಗ್ಗೆನೇ ಮಾಡಿದರು. ಸೊ ನೈಟ್ ಆಗ್ಬೋದು. ಯಾಕೆ ದೊಡ್ಡಮ್ಮ ಹಾಗೆ ತೋರಿಸು, ಅದ್ರ ಮೇಲೆ ಇಡಬೇಡ, ಕೈಲೇ ತೋರಿಸೋದು.
ಸರಿ, ಹಂಗೆ
ನೈಟ್ ಬರ್ತಾರೆ, ತಾಳ್ ದೊಡ್ಡಮ್ಮ, ನೈಟ್ ಬರ್ಬೋದು ನಮ್ಮ ಅತ್ತಿಗೆ.
ಇದು
ಸೊ ಹಾಗಾಗಿ ನಮ್ಮ ವಿಡಿಯೋದಲ್ಲಿ ಅವರು ಬರ್ತಾರೆ. ನೀವು ಸ್ಕಿಪ್ ಮಾಡದೆ ವಿಡಿಯೋನ ಎಂಡ್ ತನಕ ನೋಡಿದ್ರೆ ನಮ್ಮ ಅತ್ತಿಗೆ ಮತ್ತು ಏನು ಎತ್ತ ಅಂತ ಎಲ್ಲ ಡೀಟೇಲ್ಸ್ನ ನಾನು ವೀಡಿಯೋದಲ್ಲಿ ಕೊನೆ ತನಕ ನೋಡ್ಬೋದು. ಇದು ಯಾವ ಸೀರೆ ಹೇಳು?
ಇದು ನಮ್ಮ ಮಗನ ಮದುವೆಲಿ ತಗೊಂಡಿದ್ದು, ಉಟ್ಟೇ ಇಲ್ಲ ನಾನು.
ಹ್ಞೂ
ಮಲ್ಲೇಶ್ವರಮಲ್ಲಿ ತಗೊಂಡಿದ್ದು. ಇದು ಬಂದು ಒಂಬತ್ತು ಸಾವಿರ.
ಹ್ಞೂ ಡಿಸ್ಕೌಂಟು
ಡಿಸ್ಕೌಂಟ್ ಏನು ಇಲ್ಲಿ ಮಾಡಿಲ್ಲ.
ಡಿಸ್ಕೌಂಟ್ ಕೊಟ್ಟು ಕೊಡಲಿಲ್ವಾ?
ಅದೇ ಡಿಸ್ಕೌಂಟು ಒಂದು ಒಂಬತ್ತುವರೆ ಸಾವಿರದಲ್ಲಿ ಎಂಟೂವರೆ ಸಾವಿರ.
ಎಂಟೂವರೆ ಸಾವಿರನಾ? ನೋಡಿ ಗೈಸ್, ಇದು ರೇಷ್ಮೆ ಸೀರೆ, ಕಲರ್ ಕಾಂಬಿನೇಷನ್ನು ಸಖತ್ತಾಗೈತೆ. ಯಾಕಂದರೆ ನಮ್ಮ ಅಣ್ಣ ನಮ್ಮ ಅಣ್ಣನ ಮದುವೆ ಮೋಸ್ಟ್ಲಿ ನಮ್ಮ ದೊಡ್ಡಮ್ಮ ಮೂರು ರೇಷ್ಮೆ ಸೀರೆ ತೊಗೊಂಡಿದ್ದೆ, ಮೂರೇ
ಎರಡು
ಎರಡು ರೇಷ್ಮೆ ಸೀರೆಯಲ್ಲಿ ಒಂದೇ ರೇಷ್ಮೆ ಸೀರೆ ಹಾಕಿದ್ದು, ಇನ್ನೊಂದು ಹಾಕಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ನನ್ನ ತಂಗಿ ಮದುವೆದಿದೆಯಲ್ಲ ಯಾವುದಾದ್ರೂ ಫಂಕ್ಷನ್ಸ್ಗೆ ಹಾಕು ಅಂತ. ನೋಡಿ ಬಾರ್ಡ್ರು ಬಂದು ಈ ಥರ ಹೂವು ಬಾರ್ಡ್ರು ಜರಿ ರೀತಿ ಬಂದಿದೆ. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ. ಕುಚ್ಚು ಶಿಲ್ಪಾಂಟಿ ಹಾಕೊಟ್ಟಿದ್ದಲ್ವ ಲಾಸ್ಟ್ ಟೈಮ್ ನಾನು ಈ ಸೀರೆ ನೀಟಾಗಿ ತೋರ್ಸೋಕ್ಕಾಗಿರಲಿಲ್ಲ ದಾಸರಳ್ಳಿಗೆ ಹೋದಾಗ.
ಹ್ಞೂ.
ಕುಚ್ಚನ್ನ ನಮ್ಮ ದೊಡ್ಡಮ್ಮನ ಫ್ರೆಂಡು ಶಿಲ್ಪಾ ಆಂಟಿ ಅಂತ ಇದ್ದಾರೆ, ಅವ್ರು ಹಾಕಿರೋದು. ಕ್ರೋಶ ಕಡ್ಡೀಲಿ ಹಾಕಿರೋಂಥದ್ದು ಡಿಸೈನು ಚೆನ್ನಾಗಿದೆ, ಚೆನ್ನಾಗಿ ಹಾಕಿದ್ದಾರೆ. ಆ್ಯಂಡ್ ಸ್ಯಾರಿ ಕಲರು ಎರಡು ಕಲರು ಕೂಡ ಮ್ಯಾಚ್ ಮಾಡಿ ಹಾಕಿದ್ದಾರೆ. ಎಲ್ಲ ದೊಡ್ಡಮ್ಮ ಯಾಕೆ ಕರೆಕ್ಟಾಗಿ ತೋರಿಸಿ ಇನ್ನೊಂದ್ಸಲ. ಪಿಕಾಕ್ ಡಿಸೈನ್ ಐತಲ್ವಾ?
ಇದು ಬಟ್ಟೆ ಸಾಕಕ್ಕಲ್ಲ ಅಂತ ಕೊಡ್ಸಿ.
ನಮ್ಮ ದೊಡ್ಡಮ್ಮನ ಹೊರಗೆ ಬರಲ್ಲ ಅಂದ್ಬಿಟ್ಟು ಎಕ್ಸ್ಟ್ರಾ ಬಟ್ಟೆ ಬೇರೆ ಕೊಡಿಸ್ಕತ್ತದೆ ನಮ್ಮ ದೊಡ್ಡಮ್ಮನ ಹತ್ರನೇ.
ಇನ್ನೇನು
ಫುಲ್ ಅಳಿಬೇಡ ದೊಡ್ಡಮ್ಮ, ಹಿಂಗೆ ಇಲ್ಲಿ ಹಂಚ್ ತೋರಿಸು ಅಂತ.
ಮತ್ತಿನ್ನೇನು? ಹ್ಞೂ.
ನೋಡಿ ಗೈಸ್, ಈ ಥರ ಎಲೆ ಥರ ಚಿಕ್ಕ ಚಿಕ್ಕದು ಹೂ ಬಂದಿದೆ. ದೂರದಿಂದ ತೋರಿಸಿದ್ರೆ ಚೆನ್ನಾಗಿ ಕಾಣಿಸೋದು. ಕೆಳಗಡೆ ಬಂದು ನೋಡಿ ಈ ಥರ ನವಿಲ್ ಡಿಸೈನ್ ಬಂದಿದೆ. ಇದು ರೇಷ್ಮೆ ಸೀರೆ ಎಂಟೂವರೆ ಸಾವಿರ. ಬ್ಲೌಸು ಬ್ಲೌಸ್ ಅದು ಫೋಲ್ಡ್ ಮಾಡಿಬಿಡು, ಬ್ಲೌಸ್ ತೋರಿಸೋಣ, ನಿಮ್ಗೆ ಇಷ್ಟ ಆಗ್ಬೋದು. ಇನ್ನೆರಡು ಸ್ಯಾರಿ ಇದೆ, ಇವಾಗ ರೀಸೆಂಟಾಗಿ ತೊಗೊಂಡಿರೋದು ರೇಷ್ಮೆ ಸೀರೆ. ಯಾವುದು ಚೆನ್ನಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿ ನಮ್ಗೆ ಯಾರ್ಯಾರಿಗೆ ನಮ್ಮ ಯಾರ್ಯಾರಿಗೆ ನಮ್ಮ ದೊಡ್ಡಮ್ಮ ಅವರ ಸೀರೆ ವ್ಲಾಗ್ ಬೇಕು, ಸೊ ಸೀರೆದು ಡೀಟೇಲ್ಸು ವ್ಲಾಗ್ ಬೇಕು, ಕಮೆಂಟ್ ಮಾಡಿ.
ಇದು ಎರಡು ಸಾವಿರ ಬ್ಲೌಸಲ್ಲಿ.
ನೆಕ್ಸ್ಟ್ ವೀಡಿಯೋದಲ್ಲಿ ಸೀರೆಗಳನ್ನೆಲ್ಲ ತೋರಿಸ್ತೀವಿ.
ಹ್ಞೂ.
ನೋಡಿ ಇದು ಬ್ಲೌಸು ಹ್ಯಾಂಡ್ ವರ್ಕು ಗೈಸ್. ಯಾರೋ ಫ್ರೆಂಡ್ ಹೇಳಿದ್ರು ಅಂತ ಹೇಳಿ ಹ್ಯಾಂಡ್ ವರ್ಕ್ನ ಮಾಡಿಸಿ. ಎಷ್ಟು ದೊಡ್ಡಮ್ಮ?
ಎರಡು ಸಾವಿರ.
ಎರಡು ಸಾವಿರನ ಎರಡುವರೆ ಸಾವಿರನ?
ಹೊಲ್ದಿದ್ದು ಬೇರೆ, ಆದರೆ ಇದು ಎರಡು ಸಾವಿರ ಇಷ್ಟಕ್ಕೆ.
ಹಾಂ, ನಮ್ಮ ದೊಡ್ಡಮ್ಮ ಬೈತಾ ಇತ್ತು ಗೈಸ್, ಇಷ್ಟಕ್ಕೆ ಯಾರೋ ಹೇಳಿದ್ರು ಅಂದ್ಬಿಟ್ಟು ಹ್ಯಾಂಡ್ ವರ್ಕ್ ಮಾಡಿಸ್ದೆ, ಮಿಷಿನ್ ವರ್ಕ್.
ಅಂದರೆ ತೋಳಿಗೆ ಗ್ರ್ಯಾಂಡಾಗಿ ಮಾಡಬೇಕಾಗಿತ್ತು ಇಲ್ಲಿ ಗಂಟ.
ಯಾಕಂದ್ರೆ ನನ್ನ ತಂಗಿನ ಮಿಷಿನ್ ವರ್ಕು ಮಾಡಿಸ್ಬೋದಾಗಿತ್ತು. ಹ್ಞೂ, ಮಿಷಿನ್ ವರ್ಕು ಇದು ಹ್ಯಾಂಡ್ ವರ್ಕ್ಗೆ ಎರಡು ಸಾವಿರ ತೊಗೊಂಡಿದ್ದಾರೆ.
ಅವನು ಇಷ್ಟೇ ಮಾಡ್ದ, ಅದಕ್ಕೆ ಬೇಜಾರು.
ನಾ
ಇಲ್ಲಿ ಗಂಟ ಮಾಡು ಅಂತ ಹೇಳಿದ್ದೆ.
ಕೊಡಬೇಕಿತ್ತು ಮತ್ತೆ ರಿಟರ್ನು.
ಹಾಂ.
ನೋಡಿ ಇನ್ನೊಂದು ಸಲ ತೋರಿಸು, ಇಲ್ಲ ಹಿಂದೆ ಹಿಂದೆ ಓಪನ್ ಮಾಡಿ. ದೊಡ್ಡಮ್ಮ ಬೈತಾ ಇತ್ತು ಅವತ್ತು ಬಂದು ಎರಡು ಎರಡು ಸಾವಿರ ಇದಕ್ಕೆ, ಸ್ಟಿಚಿಂಗಿಗೆ ಫೋರ್ ಫಿಫ್ಟಿನೋ ಏನೋ, ಪಾಲ್ಸು ಮತ್ತು ಸ್ಟಿಚಿಂಗಿಂದ ಹಿಡಿದು ನಾನ್ನೂರು ರೂಪಾಯಿ.
ನಾನ್ನೂರು ರೂಪಾಯಿ ತಗೊಂಡ್ಲು.
ಅದೇ ನೂರು ರೂಪಾಯಿ ಕಡಿಮೆ ಎರಡೂವರೆ ಸಾವಿರ ಆಗಿದೆ. ನಮ್ಮ ದೊಡ್ಡಮ್ಮ ಬೈತಾಯಿತ್ತು ಇಷ್ಟಕ್ಕೆ ಅಷ್ಟೊಂದು ದುಡ್ಡು ತೊಗೊಂಡಾರೆ ಅಂತ. ಬಟ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಸೀರೆ, ಬ್ಲೌಸ್ ಎಲ್ಲ ನೀಟಾಗಿ ರೆಡಿಯಾಗಿ ಬ್ಯಾಂಗಲ್ಲು ಸರ ಎಲ್ಲ ಹಾಕ್ಕೊಂಡ್ರೆ ಸಖತ್ತಾಗಿರತ್ತೆ. ಹಾಗೆ ಇನ್ನೊಂದು ಸೀರೆ ಇದೆ, ಅದು ಮದುವೆ ದಿನ ಹಾಕಿದೆ ಅಲ್ವಾ ದೊಡ್ಡಮ್ಮ ರೇಷ್ಮೆ ಸೀರೆನ? ಈಗ ಎರಡು ರೇಷ್ಮೆ ಸೀರೆ ಅಣ್ಣನ ಮದುವೆಲಿ ತೊಗೊಂಡಿರೋದಷ್ಟೇ ನಾವು ತೋರಿಸ್ತಾ ಇರೋದು. ಬೇರೆ ಬೇರೆ ಸೀರೆದೆಲ್ಲ ನಿಮಗೆ ವೀಡಿಯೋಸ್ ಬೇಕು ಅಂದರೆ.
ಇದು ಇನ್ನೊಂದು ರೇಷ್ಮೆ ಸೀರೆದು ಇದು ಮದುವೆಲಿ ತಗೊಂಡಿದ್ದಿದ್ದು.
ಇದು ಮದುವೆಲಿ ತೊಗೊಂಡಿದ್ದಾ? ಮದುವೆಲಿ ತೊಗೊಂಡಿರೋದು. ಇದು ಡಿಸೈನು ಕಡಿಮೆ ದುಡ್ದು ಗೈಸ್. ಇದು ಮಿಷಿನ್ ವರ್ಕು. ಇದು ನೋಡಿ ಮಿಷಿನ್ ವರ್ಕು ಈ ಥರ ಇದೆ. ಇದು ಎಷ್ಟು ದೊಡ್ಡಮ್ಮ ಮಿಷಿನ್ಗೆ? ನಾನ್ನೂರೈವತ್ತಾ ಐನೂರ?
ಇದು ನಾನ್ನೂರು ರೂಪಾಯಿ.
ನಾನ್ನೂರು ರೂಪಾಯಿ. ಇದು ಏನು ಡಿಸೈನ್ ಇದೆ ಇದು ನಾನ್ನೂರು ರೂಪಾಯಿ. ಬ್ಲೌಸ್ ಸ್ಟಿಚಿಂಗಿಗೆ ನಾನ್ನೂರಾ ಎಂಟುನೂರು ರೂಪಾಯಿ.
ಹ್ಞೂ.
ಇದು ಚೆನ್ನಾಗಿದೆ ಅಂದರೆ ಫುಲ್ ತೋಳಲ್ಲೆಲ್ಲ ಈ ಥರ ಬುಟ್ಟ ಬುಟ್ಟ ಸಣ್ಣ ಸಣ್ಣದು ಹೂ ಫ್ಲವರ್ಸ್ ಬಂದಿದೆ. ನನಗೆ ಈ ಥರ ಚಿಕ್ಕ ಚಿಕ್ಕ ಫ್ಲವರ್ಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಸೀರೆ ತೋರಿಸ್ಬಿಡು.
ಸ್ಟಾರ್ಟ್.
ಇದು ಬಂದು ನನ್ನ ಮಗ, ನಾನು ಫಸ್ಟ್ ಬೆಂಗಳೂರಿಗೆ ಬಂದಾಗ ನನ್ನ ದೊಡ್ಡ ಮಗ ಇನ್ಸಾಗ ಅಷ್ಟು ಅವನಿಗೂ ದುಡ್ಡಿರಲಿಲ್ಲ ಇನ್ಸ್ಟಾಲ್ಮೆಂಟಲ್ಲಿ ಅವಾಗ.
ಇನ್ಸ್ಟಾಲ್ಮೆಂಟಲ್ಲಿ. ಹ್ಞೂ,
ಹ್ಞೂ, ಅವಾಗಲೇ ಇದು ಬಂದು ಒಂದು ಏಳು ಸಾವಿರ.
ಯಾವಾಗ, ಎಷ್ಟು ವರ್ಷದ ಹಿಂದೆ ಹೇಳು?
ಆಲೇ ಹದಿನೈದು ವರ್ಷ.
ಹದಿನೈದು ವರ್ಷದ ಹಿಂದೆ ನಮ್ಮ ಪ್ರ
ನಾನು ಸರಿಯಾಗಿ ಹಾಕೇ ಇಲ್ಲ. ಇದ್ದ ಬ್ಲೌಸು ಅವಾಗ ಹೊಲ್ಸಿದ್ದು ಎಲ್ಲ ಕೆಡಿಸ್ಬಿಟ್ಟು ಬ್ಲೌಸ್ ಇಲ್ದೇ ಹಾಕೇ ಇರಲಿಲ್ಲ. ಇವಾಗ ಒಂದು ಮ್ಯಾಚ್ ಮಾಡ್ಕೊಂಡಿದ್ದೀನಿ ಈ ಥರದ್ರಲ್ಲಿ ಬಾರ್ಡ್ರಲ್ಲಿ ತಗೊಂಡು ಹಾಂ
ಎಕ್ಸ್ಟ್ರಾ ಪೀಸ್ ತೊಗೊಂಡು ಹೊಲಿಸ್ಕೊಂಡೈತೆ ನೋಡಿ. ಇದು ಹದಿನೈದು ವರ್ಷದ ಹಿಂದೆ ನಮ್ಮ ಪ್ರವೀಣಣ್ಣನ ಪುಟ್ಟಣೆ ಇನ್ನೂ ಬೆಂಗಳೂರಿಗೆ ಬಂದಿರಲಿಲ್ವಾ?
ಬಂದಿದ್ದು.
ಅಂದರೆ ಅವಾಗ ತಾನೇ ಸ್ಟಾರ್ಟಿಂಗ್ ಆಗಿತ್ತೇನೋ.
ಹ್ಞೂ,
ಯಾಕಂದರೆ ನಮ್ಮ ಪ್ರವೀಣಣ್ಣೆ ಫಸ್ಟ್ ಬ್ಯಾಂಗ್ಳೂರಿಗೆ ಬಂದಿದ್ದು, ಆಮೇಲೆ ಪುಟ್ಟಣ್ಣಯ್ಯ ಬಂದಿದ್ದು. ಆ ಪ್ರವೀಣಣ್ಣಯ್ಯ ಇನ್ಸ್ಟಾಲ್ಮೆಂಟಲ್ಲಿ ಆಗಲೇ ಆರೂವರೆ ಸಾವಿರ ಏಳು ಸಾವಿರ ಅಂದರೆ ಇವಾಗಿನ ರೇಟ್ ಮೋಸ್ಟ್ಲಿ ಪ್ಯೂರ್ ರೇಷ್ಮೆ ಅನಿಸುತ್ತೆ ಇದು. ಆವಾಗಲೇ ಹದಿನೈದು ವರ್ಷದ ಹಿಂದೆಯೇ ಆರೂವರೆ ಸಾವಿರ ಅಂದರೆ ಇವತ್ತಿನ ರೇಟಲ್ಲಿ ಒಂದು ಇಪ್ಪತ್ತೈದು ಸಾವಿರ ಇರ್ತದೆ.
ಚೆನ್ನಾಗೈತೆ ಕಲ್ಲರ್ ಎಲ್ಲ, ನಂಗೆ ಇಷ್ಟ.
ಬ್ಲೌಸ್ ಮಾತ್ರ ಅದೇ ಏನೋ ಪ್ರಾಬ್ಲಮ್ ಆಗಿ ಸ್ಟಿಚಿಂಗು ಅದು ಇದು ಇದಾಗ್ಬಿಟ್ಟಿದೆ. ಸೊ ತುಂಬ ಗ್ರ್ಯಾಂಡಾಗಿದೆ ಸೆರಗೆಲ್ಲ. ಈಗ ಇದೆರಡು ತೋರಿಸ್ತಾ ಇರೋದು ನಮ್ಮ ಪುಟ್ಟಣ್ಣಯ್ಯನ ಮದುವೆಲಿ ತೊಗೊಂಡಿರೋದು.
ಇದುವೇ ಇದು ನನ್ನ ಮಗನ ಮದುವೆಲಿ ತಗೊಂಡಿದ್ದು.
ಆ ಪುಟ್ಟಣ್ಣಯ್ಯನೇ ತೊಗೊಟ್ಟಿರೋದು ಎಲ್ಲ ಸೀರೆ ಅವ್ರ ಮದುವೆ ಟೈಮಲ್ಲಿ.
ಅವನ ಮದುವೆಲಿ ಒಂದು ಐದಾರು ಸೀರೆ ತಗೊಂಡಿದ್ದೀನಿ.
ಅದು ಪುಟ್ಟಣ್ಣಯ್ಯನೇ ತೊಗೊಟ್ಟಿರೋದು ಎಲ್ಲನೂ.
ಐರನ್ ಕೊಟ್ಟಿದ್ದು ಪೇಪರ್ ಹಾಕೋರೆ ಹಂಗೆ ತಗೋ.
ಹಾಗೆ ತೋರಿಸು.
ಹ್ಞೂ,
ಐರನ್ ಕೊಟ್ಟಿದ್ದಂತೆ ಪೇಪರ್ ಹಾಕ್ಬಿಟ್ಟವ್ರೆ ನಮ್ಮ ದೊಡ್ಡಮ್ಮ ಹಂಗೆ ತಗೊತೈತೆ. ಇದೊಂಥರ ಬ್ಲೂ ಮತ್ತು ಒಂಥರ ನೇರಳೆ ಹಣ್ಣಿನ ಕಲರು ನೋಡಿ, ಈ ಥರ ಒಂಥರ ಫ್ಲವರ್.
ಬ್ಲೂ ಅಲ್ಲ ಇದು,
ಹಾಂ, ಇದು ಇದು ಯಾವ ಕಲರ್ ಅಂತಾರೆ ಇದು?
ಇದು ಒಂಥರ ಒಂಥರ ರಾಮ
ಹಾಂ, ಯಾವ ಕಲರು? ಹೋ ಬೋಲಿ ಬಿಡು ಹೇಳಪ್ಪ. ರಾಮ ಗ್ರೀನ್ ಅಲ್ಲ ಕಣ, ಹೇ ರಾಮ ಬ್ಲೂ ಅಂತನಾ?
ರಾಮ ಬ್ಲೂ ಅಂತ ಅಲ್ಲ, ಅದು ಅಲ್ಲ, ಇದು ಪಲ್ಪರ್ ಪಲ್ಪರ್ ಕಲರ್, ಪಲ್ಪರ್.
ಆ ನಿಂದ ಯಾಕಣ್ಣ
ಸುಮ್ ಕೂತ್ಕೊಂಡು ಪಲ್ಪರ್ ಅಂತ ತಗೊಂಡು ಕಿಸಿ ಬೇಡ.
ಪರ್ಪಲ್ ಪರ್ಪಲ್ ಕೇಳಿದ್ದೀನಿ, ನೀನು ಹೇಳಿದೆ ಅದು?
ಹ್ಞೂ, ಪರ್ಪಲ್
ಅಯ್ಯೋ ಕರ್ಮವೇ, ಅದು ಪರ್ಪಲ್ಲು ಅಲ್ಲ ಕಂದೋಡಮ್ಮ.
ಅದು ಆ ಕಲರ್. ಹ್ಞೂ
ವಾಲಿ ಬಿಡ್ದಡಮ್ಮ, ಯಾವುದೋ ಒಂದು ಕಲರು ವೀಡಿಯೋದಲ್ಲಿ ಕಾಣಿಸ್ತದಲ್ಲ, ಅವರೇ ಕಮೆಂಟ್ ಮಾಡ್ತಾರೆ ಯಾವ ಕಲರು ಅಂತ ನಮ್ಮ ಸಬ್ಸ್ಕ್ರೈಬರ್ಸು.
ಹ್ಞೂ ಸರಿ ಬಿಡು ಸಾಕು.
ಓ ನೋಡಿ ಗೈಸ್, ಈ ಥರ ಗೋಲ್ಡ್ ಅಂಚು ಬಂದಿದೆ, ಚಿಕ್ಕ ಅಂಚು. ಇದು ಇದಕ್ಕೊಂಥರ ಬ್ಲೂ, ಇದಕ್ಕೆ ಒಂಥರ ನೇರ್ಲೆ ಹಣ್ಣು ಕಲರ್.
ಇದನ್ನು ಶಿಲ್ಪನೇ ಹಾಕ್ಕೊಟ್ಟಿದ್ದು, ದುಡ್ಡು ಇಸ್ಕೊಂಡಿಲ್ಲ ಅವಳು. ಹಂಗೆ ನನ್ನ ಅವಳು ನಮ್ಮ ಮಗಳ ಥರನೇ ಅವಳು ಹಾಕ್ಕೊಟ್ಟಿದ್ದು. ಸುಮಾರು ಸೀರೆಗೆ ಹಾಕ್ಕೊಟ್ಟವಳೆ ಅವಳು. ದುಡ್ಡು ದುಡ್ಡು ಇಸ್ಕೊಳ್ಳಲ್ಲ ಅವಳು,
ಶಿಲ್ಪ ಆಂಟಿ ಹಾಕ್ಕೊಡ್ತಾರೆ. ದಾಸರಹಳ್ಳಿಲಿ ಅವರು ಇವರು ಒಂದೇ ಮನೇಲಿ ಇದ್ದಿದ್ದು. ಸ್ಟಾರ್ಟಿಂಗು ಬೆಂಗಳೂರಿಗೆ ಬಂದಾಗ ಅಲ್ಲಿ ಬಾಡಿಗೆಗೆ ಇದ್ದಿದ್ದು. ಅವಾಗಿಂದನೂ ಅವ್ರು ಒಂದು ಹತ್ತು ಹದಿನೈದು ವರ್ಷದಿಂದನೂ ಫ್ರೆಂಡು. ಅಂದರೆ ನಮ್ಮ ದೊಡ್ಡಮ್ಮಕ್ಕಿಂತ ಏಜಲ್ಲಿ ಚಿಕ್ಕೋರು ಅವರು. ನೋಡಿ ಈ ಥರ ಇದೆ.
ಅದೇ ಮಗಳ ಥರ.
ಹ್ಞೂ, ಇಲ್ಲ ಇದಕ್ಕೆ ಹೆಂಗಿದೆ ಕುಚ್ಚು,
ಇದು ದೂರ ದೂರ ಹಾಕ್ಬಿಟ್ಟವಳೆ ಅವಾಗ.
ಇದೊಂಥರ ಡಿಫ್ರೆಂಟ್ ಆಗಿದೆ ನೋಡಿ ಈ ಥರ. ಇದಕ್ಕೂ ಕೂಡ ಎರಡು ಕಾಂಬಿನೇಷನಲ್ಲಿ ಸ್ಯಾರಿಗೆ ಮ್ಯಾಚ್ ಆಗೋ ಥರನೇ ಹಾಕಿದ್ದಾರೆ. ಸೆರಗು ಬಂದು ಓಪನ್ ಮಾಡಲ್ಲ ನೋಡಿ, ಈ ರೀತಿ ಇದೆ ಸೆರಗು. ಇದು ಕೂಡ ರೇಷ್ಮೆ ಸೀರೆ. ಇದಕ್ಕೆ ಎಷ್ಟು ಸಾವಿರ ಕೊಟ್ಟೆ ದೊಡ್ಡಮ್ಮ?
ಇದಕ್ಕೂ ಏಳು ಸಾವಿರ.
ಏಳು ಸಾವಿರ.
ಇಲ್ಲಿ ಮನೇಲೇ ತಗೊಂಡಿದ್ದು ನಮ್ಮ ಮಗನ ಫ್ರೆಂಡು ಸೀರೆ ಮಾರ್ತಾರೆ ಇದರಲ್ಲಿ ಯಾವ ಏರಿಯಾದಲ್ಲಿ ಅದು ಆಂಟಿನ ಆರ್ ಟಿ ನಗರದಲ್ಲಿ ಅಲ್ಲಿಂದ ನನ್ನ ಫ್ರೆಂಡ್ ಹತ್ರನೇ ತಗೊಳ್ಳಿ, ಅಂಗಡಿಗೆ ಬೇಡ ಅಂತ ಇಲ್ಲಿಗೆ ಸುಮಾರು ಸೀರೆಗಳು ತಂದಿದ್ರು.
ಆರ್ ಟಿ ನಗರ್.
ಅದರಿಂದ ಯಾವ್ಯಾವ ತಗೊಳಕ್ಕೆ ಆಗಲಿಲ್ಲ, ನಂಗೆ ಇಷ್ಟ ಆಗಲಿಲ್ಲ. ಇಷ್ಟ ಆಗೋದ್ರಲ್ಲೂ ಒಂದೊಂದು ತಗೊಂಡಿದ್ದೀನಿ.
ನೋಡಿ, ಈಗ ದೂರದಿಂದ ತೋರಿಸ್ತಾ ಇದ್ದೀನಿ. ಹೌದು, ಅವರು ಮನೆಗೆ ಬಂದಿದ್ದರು ಸೀರೆ, ಅವರು ಅಂಗಡಿಯಿಂದ ತೊಗೊಂಡು. ಸೊ ಅಲ್ಲಿ ನಿಮಗೆ ಗೊತ್ತಲ್ಲ, ಲಿಮಿಟೆಡ್ ಥರ ಇದ್ದಿದ್ದು, ಅದರಲ್ಲಿ ಸೆಲೆಕ್ಷನ್ ಮಾಡಿ ತೊಗೊಂಡಿದ್ದು. ಆ ರೇಷ್ಮೆ ಸೀರೆ ಮಾತ್ರ ನಾನು ಹೊರಗಡೆ ತೊಗೋತೀನಿ ಅಂತ ಹೇಳಿ ದೊಡ್ಡಮ್ಮ ಫಸ್ಟ್ ತೋರಿಸಿದ್ವಲ್ಲ, ಅದು ಮಲ್ಲೇಶ್ವರಂಗೆ ಹೋಗಿ ತೊಗೊಬಂದಿದ್ದು. ಇದೆಲ್ಲ ಅವರು ಮನೆಗೆ ತಂದಿದ್ದರು. ಸೊ ಮನೆಯಲ್ಲೇ ತೊಗೊಂಡಿರೋದು ಮದುವೆಗೆ ಸೀರೆನ. ಅಣ್ಣನ ಫ್ರೆಂಡು ಅವ್ರ ಹತ್ರನೇ ತೊಗೊಂಡಿದ್ದು ಎಲ್ಲ ಸೀರೆ, ಮತ್ತು ಕೊಡೋರಿಗೆ ಎಲ್ಲರಿಗೂ ಕೂಡ ಒಬ್ಬರ ಹತ್ರನೇ ತೊಗೊಂಡಿದ್ದು ಗೈಸ್. ಓಕೆ, ಈ ಸೀರೆ ಮೂರು ಸೀರೆಯಲ್ಲಿ ಯಾವ ಸೀರೆ ಚೆನ್ನಾಗಿದೆ ಅಂತ ಅನಿಸುತ್ತೆ ಕಮೆಂಟ್ ಮಾಡಿ, ಓಕೆನಾ?
ಇದೇ ಚೆನ್ನಾಗಿದೆ ಅಂತ ಹೇಳ್ತಾರೆ.
<laughs> ನಿಂಗೆ ಹೆಂಗೆ ಗೊತ್ತು ಇದೇ ಚೆನ್ನಾಗದೆ ಅಂತ ಹೇಳ್ತಾರೆ ಅಂತ?
ಇದು ಒಂಥರ ಗ್ರ್ಯಾಂಡಾಗಿ ಕಾಣಿಸ್ತದೆ.
ಉಟ್ಕೋ ಚಾಂದದ ಯಾವ್ದಾದ್ರು ಫಂಕ್ಷನ್ಗೆ. ನೀನು ಉಟ್ಟೇ ಇಲ್ಲ ಅಲ್ವಾ?
ಒಂದೆರಡು ಸಲ ಉಟ್ಟಿದ್ದೀನಿ.
ಹ್ಞೂ, ಉಟ್ಕೋ ಮದುವೆಗೆ.
ಅದು ಉಟ್ಕೋತೀನಿ, ಅದು ಉಟ್ಟೇ ಇಲ್ವಲ್ಲ ಮುಹೂರ್ತದ ದಿನ.
ಮುಹೂರ್ತ ದಿನ ಒಂದು ಉಟ್ಕೋ, ಇನ್ನು ಕರಿಯೋಕ್ಕೆ ಕಳ್ಸೋಕ್ಕೆಲ್ಲ ಹೋಗಲ್ಲ ದೊಡಮ್ಮ. ಆವಾಗ ಈಗ ಮನೆ ನೋಡೋಕ್ಕೆಲ್ಲ ಹೋಯ್ತೀವಲ್ಲ, ಆಗೊಂದು ಉಟ್ಕೋ ಹಂಗೆ. ಇನ್ನೇನು ಇನ್ಯಾವ ಫಂಕ್ಷನ್ಗೆ ಅಂದರೆ ಇನ್ನೂ ಎಲ್ಲ ಲೇಟ್ ಅಲ್ವಾ, ಅಲ್ಲಿ ತನಕ ಇನ್ನೇನು ಇವಾಗ ಉಟ್ಕೊಳ್ಳೋ ಅಂಥವೆಲ್ಲ ಉಟ್ಕೊಂಬಿಡು. ಗೈಸ್, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀವಿ ನಮ್ಮ ಅತ್ತಿಗೆ ಬಂದಮೇಲೆ ಅವ್ರ ಜೊತೆ. ಸೊ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ.
ಹತ್ತತ್ರ ಐದು, ಇನ್ನೇನು ಇನ್ನೊಂದು ಐದು ನಿಮಿಷಕ್ಕೆ ಐದು ಗಂಟೆ ಆಗೋಯ್ತು. ಮಲ್ಕೊಂಡಿದೆ, ಹೊಟ್ಟೆ ಹಸಿದೈತೆ, ಏನಾದರೂ ತಿನ್ನಬೇಕು. ಸಾಂಬಾರಿಲ್ಲ, ಏನು ತಿನ್ನೋದು ಹೇಳಿ? ಉಪ್ಪಿನಕಾಯಿ ಗಷ್ಟಿದಲ್ಲಿ ತಿನ್ನೋದಾಗಲಿ ನಂಗೆ ತುಂಬ ಹೊಟ್ಟೆ ಹಸಿತೈತೆ, ಅದನ್ನ ತಿನ್ನಲೇಬೇಕು ಗೈಸ್. ಕೊನೆಗೆ ಉಪ್ಪಿನಕಾಯಿ ಗಷ್ಟದಲ್ಲಿ ತಿನ್ನೋಣ. ಓ ಮೈ ಗಾಡ್, ನಾನಾ ಇದು ಅನ್ನಿಸ್ಬಿಟ್ಟೈತೆ. ಸ್ವಲ್ಪನೂ ಹಸಿವು ತಡೆಯೋಕ್ಕಾಗ್ತಾ ಇಲ್ಲ ನನ್ನ ಕೈಲಿ. ನಾನಾ ಅನ್ನಿಸ್ಬಿಟ್ಟೈತೆ ನನಗೆ. ಹೆಂಗೆ ಜೀವನ, ಇಷ್ಟು ಹಸಿವು ತಡೆಯೋಕ್ಕಾಗದೆ ಹೋದ್ಮೇಲೆ ಅನ್ನಿಸ್ತೈತೆ. ಕಷ್ಟದಲ್ಲಿ ಉಪ್ಪಿನಕಾಯಿ ಕಷ್ಟದಲ್ಲಿ ಊಟ ಮಾಡ್ಬೇಕು ಇವಾಗ.
ಫ್ರೆಂಡ್ಸ್, ದೊಡ್ಡಮ್ಮಂಗೆ ನನಗೆ ಕಾಫಿ ಇಟ್ಕೊಡ್ತಾ ಇದ್ದೀನಿ ನೋಡಿ. ಬ್ರೌನ್ ಶುಗರ್ ಹಾಕಿರೋದಕ್ಕೆ ಹಾಲು ಮೇಲ್ಗಡೆ ಯಾವ ಕಲರ್ ಬಂದಿದೆ ಅಂತ ಮೊದಲನೇ ದಿನ ನಾ ಶಾಕ್ ಆಗೋದೆ. ಬರೇ ಬಾ, ಶಾಕ್ ಆಗೋದೆ ನಾನು, ಹಾಲೇನಾದರೂ ಆಗ್ಬಿಡ್ತಾ ಅಂತ. ಬಾ ಕುಡಿ ಬಾ. ನಮ್ಮ ದೊಡ್ಡಮ್ಮ ವಾಕ್ ಹೋಗಿತ್ತು, ನಾನು ಮಲ್ಕೊಂಡಿದ್ದೆ ಅನ್ನಲ್ಲ, ಆಗ ಬೀಗ ಹಾಕೊಂಡು ಹೋಗಿತ್ತು. ತರಕಾರಿ ಎತ್ಕೊಬಂದೈತೆ. ಹಾಗೆ ವಾಕಿಂಗ್ ಬರಬೇಕಾದ್ರೆ ಸುಡ್ತೈತೆ ನಾವು ಮೋಸ್ಟ್ಲಿ ಕಾಯಿಸ್ಬಿಟ್ಟಿದ್ದೀನಿ ಚೆನ್ನಾಗಿ. ಸುಡೋದು ಕುಡಿಯೋಲ್ಲ, ಅದಕ್ಕೂ ಜಾಸ್ತಿ ಬುದ್ಧಿ. ಹ್ಞೂ, ಕುಡಿತೈತೆ, ಆರಿರ್ಬೋದು. ಜಾಸ್ತಿ ಸುಡೋ ಥರ ಕಾಯಿಸಲ್ಲ. ಇವಾಗ ಕಾಫಿ ಕುಡಿದ್ಬಿಟ್ಟು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋಬೇಕು.
ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದ್ರಲ್ಲ, ನಾನು ಬ್ರೆಡ್ ತಿಂತಾ ಇದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮ್ಮ ಅತ್ತೆ ಎಲ್ಲಿ ಎಲ್ಲಿ ಯಾಕೆ ನಿಮಗೆ ಮಾ ಹೇಳೋದಿಲ್ಲ ಅಂತವ. ನೋಡಿ, ಇವತ್ತು ಬಂದಿದ್ದಾರೆ ಇವರೇ ನಮ್ಮ ಅತ್ತೆ ದುರ್ಗಶ್ರೀ ಅಂತ ಹೇಳಿ. ಸೊ ವಿಡಿಯೋ ಮಾಡು, ಯಾಕೆ ತುಂಬ ಜನ ಕಮೆಂಟ್ ಮಾಡ್ತಿದ್ರಲ್ಲ ಹೇಳು ಅಂದರು, ಖುಷಿ ಆಯಿತು.
ಯಾಕಂದರೆ ನಾನು ಬಂದಾಗ ಇವ್ರು ಬರಲ್ಲ, ಇವ್ರು ಬಂದಾಗ ನಾವು ಬರಲ್ಲ. ಸೊ ಇವರು ಗೌರ್ಮೆಂಟ್ ಲೆಕ್ಚರರ್ ಆಗಿದ್ದಾರೆ ಡಿಗ್ರಿ ಕಾಲೇಜಲ್ಲಿ, ದಾವಣಗೆರೆಯಲ್ಲಿರೋದು. ಇವಾಗ ರಜಾ ಇತ್ತು ಅಂತ ಹೇಳಿ ಬಂದಿದ್ದಾರೆ. ನಾನು ಇನ್ನೊಂದು ಒಂದಿನ ಎರಡು ದಿನದಲ್ಲಿ ಹೋಗ್ಬಿಡ್ತಿದ್ದೆ. ಅಷ್ಟರಲ್ಲಿ ಇವ್ರು ಬಂದಿರೋದ್ರಿಂದ ನನಗೂ ಸರಿ ಆಯಿತು ನಿಮಗೆಲ್ಲ ಹೇಳೋಕ್ಕೆ. ಇವಾಗ ಇವರೇ ಮಾತಾಡ್ತಾರೆ ನೋಡಿ.
ಎಲ್ಲರಿಗೂ ಹಾಯ್, ನಾನು ಸುಷ್ಮಾ ಅವ್ರ ಅತ್ತಿಗೆ. ಆ, ನಾನು ಸುಷ್ಮಾದ ವೀಡಿಯೋಸ್ ಎಲ್ಲ ನೋಡಬೇಕಾದ್ರೆ ತುಂಬ ಜನ ಕಮೆಂಟ್ಸ್ ಮಾಡ್ತಾಯಿದ್ರಿ, ನಿಮ್ಮ ಅತ್ತಿಗೆಯಲ್ಲಿ ನಿಮ್ಮ ಅತ್ತಿಗೆಯಲ್ಲಿ ನಿಮ್ಮ ಅತ್ತಿಗೆಯಲ್ಲಿ ಅಂತಂತ. ನನಗೆ ಗೌರ್ಮೆಂಟ್ ಜಾಬ್ ಆಗಿದೆ, ನಾನಿರೋದು ದಾವಣಗೆರೆಯಲ್ಲಿ. ನಮಗೆ ವೆಕೇಷನ್ ಟೈಮ್ ಬಂದಾಗ ಅಥವಾ ನಮಗೆ ಒಂದು ಟೂ ಟು ತ್ರೀ ಡೇಸ್ ರಜೆ ಇದ್ದಾಗ ಮಾತ್ರ ನಾನಿಲ್ಲಿ ಬೆಂಗಳೂರಿಗೆ ಬರೋದು. ಸುಷ್ಮಾ ಬಂದಾಗ ನಾನು ಸಿಗೋದಿಲ್ಲ ಅಥವಾ ನಾನು ಬಂದಾಗ ಸುಷ್ಮಾ ಇರೋದಿಲ್ಲ. ಅದಕ್ಕೆ ರೀಸನ್ ಏನಂತಂದರೆ ನನಗೆ ಗೌರ್ಮೆಂಟ್ ಜಾಬ್. ನನ್ನ ಮದುವೆ ದಿನ ನನಗೆ ಆರ್ಡರ್ ಕಾಪಿ ಬಂತು. ಸೊ ನಾನು ಮದುವೆ ಮಾಡಿಕೊಂಡು ಅವತ್ತು ನೈಟೇ ನಾನು ದಾವಣಗೆರೆಗೆ ಹೋಗಿ ನನ್ನ ಜಾಬ್ಗೆ ನಾನು ರಿಪೋರ್ಟ್ ಮಾಡ್ಕೊಂಡಿದ್ದು. ನೆಕ್ಸ್ಟ್ ನಿಮಗೆ ಇನ್ನೂ ಡೀಟೇಲ್ಸ್ ಬೇಕು ಅಂತ ಹೇಳಿದಾಗ ನೆಕ್ಸ್ಟ್ ವೀಡಿಯೋಸ್ ವೆಯ್ಟ್ ಮಾಡ್ತಾಯಿರಿ. ನಾವು ನಾಳೆಯಿಂದ ವೀಡಿಯೋಸ್ ಮಾಡಿ ಹಾಕ್ತೀವಿ.
ಹಾಯ್ ಎಲ್ಲ
ಸುಮ್ಮನಿರೆ.
ಎಲ್ಲ ಹೇಗಿದ್ದೀರಾ? ನಮ್ಮ ಸೊಸೆ ಬಂದವ್ರೆ. ಯಾ ಏನಂತ ನಿಮ್ಮ ಅತ್ತಿಗೆಯಲ್ಲಿ ನಿಮ್ಮ ಅತ್ತಿಗೆಯಲ್ಲಿ ಅಂತ ಕೇಳ್ತಿದ್ರಿ. ಅವ ಯಾವಾಗಲೂ ಬರಲ್ಲ, ರಜೆ ಇದ್ದಾಗ ಮಾತ್ರ ಬರೋದು. ಬಂದು ಎರಡು ದಿನ ಇದ್ದು ಹೋಗೋದು. ಹಂಗಾಗಿ ಸಿಗೋದಿಲ್ಲ. ಅವಳು ಬಂದಾಗ ಇವಳು ಇರಲ್ಲ, ಇವಳು ಬಂದಾಗ ಅವಳು ಬರಲ್ಲ, ಹಂಗಾಗಿ ಸಿಗೋದಿಲ್ಲ. ಈಗ ಬಂದು ಇವಾಗ ಬಂದಿರೋದು, ಹಂಗಾಗಿ ಸಿಕ್ಕಿರೋದು ಈಗ.
ಫೈನಲಿ ನಿಮ್ಮ ಕ್ವಶನ್ಸ್ಗೆ ಆನ್ಸರ್ ಸಿಕ್ಕಿದೆ. ನಮ್ಮ ಅತ್ತಿಗೆನೂ ಬಂದರು, ಅವರು ಕೂಡ ಪ್ರೀತಿಯಿಂದ ನನ್ನ ವ್ಲಾಗಲ್ಲಿ ಮಾತಾಡಿದ್ರು. ಆ್ಯಂಡ್ ಅವರು ನೋಡೇ ಇರಲಿಲ್ಲ ಬಿಡಿ ಒಂದು ವರ್ಷದಿಂದ ನಮ್ಮ ಅತ್ತಿಗೆ ಮುಖನ, ಅವ್ರ ಫೇಸ್ ಕೂಡ ರಿವೀಲ್ ಆಯಿತು. ನಾನು ಮಾತ್ರ ಹೇಳ್ತಾ ಇದ್ದೆ, ಇವಾಗ ಅವರೇ ಡೈರೆಕ್ಟಾಗಿ ಬಂದು ಮಾತಾಡಿದ್ರು, ಖುಷಿ ಆಯಿತು. ಆ್ಯಂಡ್ ನಮ್ಮ ದೊಡ್ಡಮ್ಮನೂ ಮಾತಾಡಿದ್ದಾರೆ. ಲಾಸ್ಟ್ ಆ್ಯಂಡ್ ಎಂಡ್ ನನ್ನ ತಂಗಿ ಬಂದಿದ್ದಾಳೆ ನಿಮಗೆ ಬಾಯ್ ಮಾಡೋಕ್ಕೆ. ಬಾಯ್ ಹಾಗೆ ಇವಾಗ ನಮ್ಮ ಜೊತೆ ಇದ್ದಾರೆ
ಬಾಯ್.
ಇವಳು ಒಂದಿನ ಮಾಡಿದ್ಲು.
ಇವ್ರು. ನಾವು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ. ಹಾಗೆ ಬಾಯ್.
ಹಾಕು. ಬಾಯ್.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ ಗೈಸ್. ಅಲ್ಲಿ ತನಕ ಕೀಪ್ ಸಪೋರ್ಟಿಂಗ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಅತ್ತಿಗೆ ಇನ್ನೊಂದು ಎಷ್ಟು ದಿನ ಇರ್ತಾರೋ ಅಲ್ಲಿ ತನಕ ನಾನು ನಿನ್ನ ವೀಡಿಯೋದಲ್ಲಿ ನಾನು ಬರ್ತೀನಿ, ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ವ್ಲಾಗು ನೀವು ಮಿಸ್ ಮಾಡದೆ ನೋಡಬೇಕು. ನಾನು, ನಮ್ಮ ದೊಡ್ಡಮ್ಮ, ನಮ್ಮ ಅತ್ತಿಗೆ ಮೂರು ಜನನೂ ಇರುತ್ತೆ. ಸೊ ಮಿಸ್ ಮಾಡದೆ ನೋಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Bye.
ಮಾತಾಡ್ ಯಾರು ಮಾತಾಡ್ತಾರೆ ಅಂತ ಮುಖ ನೋಡ್ತಾ ಇದ್ದೀನಿ. ಅಲ್ಲಿ ತನಕ ಏನು ನನ್ನ ವ್ಲಾಗ್ಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much, keep supporting. ಇಲ್ಲಿಗೆ ಎಂಡ್ ಮಾಡ್ತೀವಿ ಈ ವ್ಲಾಗ್ನ.
Bye.
Bye guys.
Bye guys.